ದೇವೇಗೌಡರು ನನ್ನ ಮುಗಿಸ್ಬೇಕು ಅಂತ ಪ್ಲಾನ್ ಮಾಡಿದ್ರು. ಒಂದು ನಾನು ಸಾಯ್ಬೇಕು, ಇಲ್ಲ ಸಿಂಧಿಯಾ ಸಾಯ್ಬೇಕು, ಒಟ್ಟಿನಲ್ಲಿ ನನ್ನ ಮುಗಿಸಬೇಕು ಅಂತ ದೇವೇಗೌಡರು ಸಂಚು ಮಾಡಿದ್ರು. ಬಹಿರಂಗ ವೇದಿಕೆಯಲ್ಲೇ ದೇವೇಗೌಡರ ಪ್ಲಾನ್ ಅನ್ನ ಬಿಚ್ಚಿಟ್ಟಿದ್ದಾರೆ ಡಿಸಿಎಂ dk shivakumar. ಮಹಿಳಾ ಕಾಂಗ್ರೆಸ್ ಸಮಾವೇಶದಲ್ಲಿ ಡಿಕೆಶಿ ಆಶ್ಚರ್ಯ ಹೇಳಿಕೆಯನ್ನ ನೀಡಿದ್ದಾರೆ. ಸಾತೂರಿನಿಂದ ಕನಕಪುರ ವಿಂಗಡಣೆಯಾಗಿತ್ತು. ಅನಿವಾರ್ಯವಾಗಿ ನಾನು ಕನಕಪುರದಿಂದ ಸ್ಪರ್ಧಿಸಿದ್ದೆ. 6 ಬಾರಿ ಶಾಸಕರಾಗಿದ್ದ ಪಿಜಿಆರ್ ಸಿಂಧಿಯಾರನ್ನ ನಿಲ್ಲಿಸಿದ್ರು. ಬೆಂಗಳೂರಿನಲ್ಲಿ ಡಿಸಿಎಂ dk shivakumar ಹೇಳಿಕೆಯನ್ನ ನೀಡಿದ್ದಾರೆ.
ಎಲೆಕ್ಷನ್ಗೆ ನಾನು ಅದರಿಂದ ಎಲೆಕ್ಷನ್ ಬರೀ 7,000 ಓಟಲ್ಲಿ ಡಿವಿಷನ್ ಆಗ್ಬಿಡ್ತು. ನನಗೆ ಸಾತೂರು ಹೊಂಟೋಯ್ತು, ಕನಕಪುರ ಬಂದು ನಿಂತ್ಕೋಬೇಕಾದ ಪರಿಸ್ಥಿತಿ ಬಂದ್ಬಿಡ್ತು. ಆಗ ಬಂದು ಕೊನೆಗೆ ದೇವೇಗೌಡ ಏನ್ ಮಾಡಿದ್ರು, ಇಲ್ಲ ನಾನ್ ಸಾಯ್ಬೇಕು ಇಲ್ಲ ಸಿಂಧ್ಯಾ ಸಾಯ್ಬೇಕು ಅನ್ನೋ ದೃಷ್ಟಿಯಿಂದ ಇಬ್ರಲ್ಲೊಬ್ರು ಮುಗಿಸ್ಬೇಕು ಅಂತ ನನ್ನ ಸಿಂಧ್ಯನ ಮೇಲೆ ತಂದು ಹಾಕ್ಬಿಟ್ರು. ಸಿಂಧ್ಯಾ ಅಲ್ಲಿ 6 time MLA, 6 time is an MLA, is a very good organiser, one of the best organiser. ವಾಚಾಳಿ, ಅನುಭವ ಎಲ್ಲ ಇದೆ. ಹೆಂಗ್ ಮಾಡೋದು ಅಂತ ನಾನು ಬಿಡ್ಲಿಲ್ಲ ಕನಕಪುರನ ಬಿಟ್ಟು ಕೊನೆಗೆ ಒಂದು ಆಶಾ ಸೈಟ್ ಹಂಚೋ ಕಾರ್ಯಕ್ರಮ ತಗೊಂಡೆ. ಒಂದು 50-60 ಎಕರೆಲಿ ಹಂಚಿದೆ. ಪ್ರತಿ ಒಂದು ಹೆಣ್ಮಗಳಿಗೆ ಕೊಟ್ಟೆ, ಎಲ್ಲ ಹೆಣ್ಮಕ್ಳಿಗೆಲ್ಲ ಗಂಡು ಮಕ್ಳಿಗೆ ಕರ್ಸ್ದೆ. ನಾನೇ ಖುದ್ದ ಕೂತ್ಕೊಂಡೆ, ನಾನೇ ಮೀಟಿಂಗ್ ಮಾಡಿದೆ. ಏ ನೋಡಮ್ಮ, ನಿನ್ ಕೊಡ್ತಾ ಇದ್ದೀನಿ ಹುಷಾರು, ನಿಂದು ನಿನ್ ಗಂಡಂದು ನಿನ್ ಮಕ್ಳು ನಿನ್ ಜವಾಬ್ದಾರಿ ಅಂತ ಹೇಳಿ ಎಲ್ಲ ಹೆಣ್ಮಕ್ಳ ಹೆಸರಿಗೆ ಸೈಟ್ಗಳನ್ನ ರಿಜಿಸ್ಟರ್ ಮಾಡ್ತೇವೆ. 30,000 ಲೀಡರ್ ಗೆಲ್ಸಿದ್ರು ನನ್ನ ಜನ, 30,000 ಲೀಡರ್ ಗೆಲ್ಸಿದ್ರು. ಆಗ ನಾನು ಆಗ ಹೇಳ್ತೀನಿ, ಆಗ ಮಾತು ಹೇಳ್ದಂಗೆ ಹೇಳ್ತಾ ಇದ್ದೀನಿ. ಸೊ ಹಂಗೆ ಹೆಣ್ಣು ಒಂದು ಮಾತು ಕೊಟ್ರೆ ಮಾತು ಉಳ್ಕೊಳ್ತದೆ ಅನ್ನೋದು ನಮ್ಗೆಲ್ಲರೂ ಕೂಡ ನಂಬಿಕೆ ಇದೆ, ಶ್ರಮ ಇದೆ, ಕಷ್ಟ ಇದೆ. ಇವತ್ತು ನಿಮ್ಗೆ ನಾನು ಹೇಳುದು, ನೀವು ಸಂಘಟರಾಗ್ಬೇಕು, ಈಚೆ ಕರ್ಕೊಂಡ್ಬೇಕು. ನಾವೇನ್ ನಿಮ್ಗೇನು ಹೊಸ್ದಾಗೇನ್ ನಿಮ್ಗೇನು ಇಲ್ಲಿದ್ದ ಸುಳ್ಳು ಹೇಳಿ ಅಂತ ನಿಮ್ಗೆ ಹೇಳ್ತಾ ಇಲ್ಲ. ಇರೋ ಸತ್ಯಾಂಶ ಸಹಾಯ ಆಗ್ತಾ ಇದೆಯೋ ಇಲ್ಲೋ. ಇವತ್ತು ಬಿಜೆಪಿ ಅವ್ರು ಬಹಳ ಮಾತಾಡ್ತಾರೆ, ಏನ್ ಮೊನ್ನೆ ಎಲ್ಲ ಏನ್ ಅಸೆಂಬ್ಲಿ ದೊಡ್ಡ ಗಲಾಟೆ ನನ್ನ ಮೇಲೆ, ಏನ್ ಗ್ಯಾರಂಟಿ ಕಮಿಟಿ ಮಾಡ್ಬಿಟ್ಟಿದ್ದೀರಿ, ನಮ್ಮ ಮೇಲೆ ಸವಾರಿ ಮಾಡ್ತಾವ್ರೆ, ನಮ್ಮ ಹಕ್ಕನ್ನ ಕಿತ್ಕೊಬಿಟ್ಟಿದ್ದೀರಿ. ಆ.
hd ದೇವೇಗೌಡರ ವಿರುದ್ಧ ಆರೋಪಿಸಿದ್ದಾರೆ ಡಿಸಿಎಂ dk shivakumar. ದೇವೇಗೌಡರು ನನ್ನ ಮುಗಿಸಬೇಕು ಅಂತ ಪ್ಲಾನ್ ಅನ್ನ ಹಾಕಿಕೊಂಡಿದ್ರು. ಒಂದು ನಾನ್ ಸಾಯ್ಬೇಕು, ಇಲ್ಲ ಅಂದ್ರೆ ಸಿಂಧಿಯಾ ಅವರು ಸಾಯ್ಬೇಕು ಅಂತ ಪ್ಲಾನ್ ಮಾಡಿಕೊಂಡಿದ್ರು ದೇವೇಗೌಡರು. ಒಟ್ಟಿನಲ್ಲಿ ನನ್ನ ಮುಗಿಸ್ಬೇಕು ಅಂತ ದೇವೇಗೌಡರು ಸಂಚನ್ನ ಮಾಡಿದ್ರು. ಬಹಿರಂಗ ವೇದಿಕೆಯಲ್ಲೇ, ಮಹಿಳಾ ಸಮಾವೇಶದ ಬಹಿರಂಗ ವೇದಿಕೆಯಲ್ಲೇ ದೇವೇಗೌಡರ ಪ್ಲಾನ್ ಅನ್ನ ಬಿಚ್ಚಿಟ್ಟಿದ್ದಾರೆ ಡಿಸಿಎಂ dk shivakumar. ಮಹಿಳಾ ಕಾಂಗ್ರೆಸ್ ಸಮಾವೇಶದಲ್ಲಿ dk shivakumar ಅಚ್ಚರಿಯ ಹೇಳಿಕೆಯನ್ನ ನೀಡಿದ್ದಾರೆ. ದೇವೇಗೌಡರ ವಿರುದ್ಧ ಆರೋಪಿಸಿದಂತ ಡಿಸಿಎಂ dk shivakumar ಸಾತೂರಿನಿಂದ ಕನಕಪುರ ವಿಂಗಡಣೆಯಾಗಿತ್ತು. ಅನಿವಾರ್ಯವಾಗಿ ನಾನು ಕನಕಪುರದಿಂದ ಸ್ಪರ್ಧಿಸಿದ್ದೆ. 6 ಬಾರಿ ಶಾಸಕರಾಗಿದ್ದ ಪಿಜಿಆರ್ ಸಿಂಧಿಯಾರನ್ನ ನಿಲ್ಲಿಸಿದ್ರು. ಬೆಂಗಳೂರಿನಲ್ಲಿ ಡಿಸಿಎಂ dk shivakumar ಹೇಳಿಕೆಯನ್ನ ನೀಡಿದ್ದಾರೆ. hd ದೇವೇಗೌಡರ ವಿರುದ್ಧ ಆರೋಪಿಸಿದ್ದಾರೆ ಡಿಸಿಎಂ dk shivakumar. ದೇವೇಗೌಡರು ನನ್ನ ಮುಗಿಸ್ಬೇಕು ಅಂತ ಪ್ಲಾನ್ ಅನ್ನ ಹಾಕಿಕೊಂಡಿದ್ರು. ಒಂದು ನಾನ್ ಸಾಯ್ಬೇಕು, ಇಲ್ಲ ಅಂದ್ರೆ ಸಿಂಧಿಯಾ ಅವರು ಸಾಯ್ಬೇಕು ಅಂತ ಪ್ಲಾನ್ ಮಾಡಿಕೊಂಡಿದ್ರು ದೇವೇಗೌಡರು. ಒಟ್ಟಿನಲ್ಲಿ ನನ್ನ ಮುಗಿಸ್ಬೇಕು ಅಂತ ದೇವೇಗೌಡರು ಸಂಚನ್ನ ಮಾಡಿದ್ರು. ಬಹಿರಂಗ ವೇದಿಕೆಯಲ್ಲೇ, ಮಹಿಳಾ ಸಮಾವೇಶದ ಬಹಿರಂಗ ವೇದಿಕೆಯಲ್ಲೇ ದೇವೇಗೌಡರ ಪ್ಲಾನ್ ಅನ್ನ ಬಿಚ್ಚಿಟ್ಟಿದ್ದಾರೆ ಡಿಸಿಎಂ dk shivakumar. ಮಹಿಳಾ ಕಾಂಗ್ರೆಸ್ ಸಮಾವೇಶದಲ್ಲಿ dk shivakumar ಅಚ್ಚರಿಯ ಹೇಳಿಕೆಯನ್ನ ನೀಡಿದ್ದಾರೆ. ದೇವೇಗೌಡರ ವಿರುದ್ಧ ಆರೋಪಿಸಿದಂತ ಡಿಸಿಎಂ dk shivakumar ಸಾತೂರಿನಿಂದ ಕನಕಪುರ ವಿಂಗಡಣೆಯಾಗಿತ್ತು. ಅನಿವಾರ್ಯವಾಗಿ ನಾನು ಕನಕಪುರದಿಂದ ಸ್ಪರ್ಧಿಸಿದ್ದೆ. 6 ಬಾರಿ ಶಾಸಕರಾಗಿದ್ದ ಪಿಜಿಆರ್ ಸಿಂಧಿಯಾರನ್ನ ನಿಲ್ಲಿಸಿದ್ರು. ಬೆಂಗಳೂರಿನಲ್ಲಿ ಡಿಸಿಎಂ dk shivakumar ಹೇಳಿಕೆಯನ್ನ ನೀಡಿದ್ದಾರೆ.